ನಾಲ್ಕು ಮನಿ ಅರ್ನಿಂಗ್ ಆಪ್ಸ್ ಬಗ್ಗೆ ಹೇಳ್ತೀನಿ. ಈ ಆಪ್ಸ್ ಅಲ್ಲಿ ನೀವು ಯಾವುದೇ ತರದ ಇನ್ವೆಸ್ಟ್ಮೆಂಟ್ ಮಾಡ್ಬೇಕಾಗಿಲ್ಲ. ಬೇಸಿಕಲಿ ಇಂಜಿನಿಯರಿಂಗ್ ಸ್ಟೂಡೆಂಟ್, ನನಗೆ 20 ಇಯರ್ಸ್. ನಾನು ಆರಾಮಾಗಿ 50,000 to 60,000 per month easily just from Instagram earn ಮಾಡ್ತೀನಿ.
Here we go.
ನಮಸ್ತೆ ಕರ್ನಾಟಕ. ಈ ಒಂದು ವಿಡಿಯೋದಲ್ಲಿ ನಾಲ್ಕು ಮನಿ ಅರ್ನಿಂಗ್ ಆಪ್ಸ್ ಬಗ್ಗೆ ಹೇಳ್ತೀನಿ. ಈ ಆಪ್ಸ್ ಅಲ್ಲಿ ನೀವು ಯಾವುದೇ ತರದ ಇನ್ವೆಸ್ಟ್ಮೆಂಟ್ ಮಾಡ್ಬೇಕಾಗಿಲ್ಲ. ಜಸ್ಟ್ ನಿಮ್ಮ ಕ್ರಿಯೇಟಿವಿಟಿ ಮತ್ತೆ ಟೈಮ್ ನ ಯೂಸ್ ಮಾಡ್ಕೊಂಡು ನೀವು ಒಳ್ಳೊಳ್ಳೆ ದುಡ್ಡು ಮಾಡ್ಬೋದು. ನೀವು ಸ್ಟೂಡೆಂಟ್ ಆಗಿರ್ಲಿ, ಹೌಸ್ ವೈಫ್ ಆಗಿರ್ಲಿ, ಯಾವುದೇ ಡಿಗ್ರಿ ಬೇಕಾಗಿಲ್ಲ. ಈ ಒಂದು ಆಪ್ ಅಲ್ಲಿ ನೀವು ಜಸ್ಟ್ ನಿಮ್ಮ ಟೈಮ್ ನ ಇನ್ವೆಸ್ಟ್ ಮಾಡಿ, ಯಾವುದೇ ತರ ಟೈಮ್ ವೇಸ್ಟ್ ಮಾಡಿದಾಗ ಈ ನಾಲ್ಕು ಆಪ್ಸ್ ಬಗ್ಗೆ ಡೀಪ್ ಅಲ್ಲಿ ತಿಳ್ಕೊಳ್ಳೋಣ. ಫಸ್ಟ್ Instagram. Instagram ನ ಸುಮಾರು ಜನ ಎಂಟರ್ಟೈನ್ಮೆಂಟ್ ಯೂಸ್ ಮಾಡ್ತಿರ್ತೀರಾ, ಬಟ್ ಇದೇ ಆಪ್ ಅಲ್ಲಿ ನೀವು ಅರ್ನಿಂಗ್ಸ್ ಮಾಡ್ಬೋದು ಅಂದ್ರೆ ನಂಬ್ತೀರಾ? ಈ ಎಲ್ಲಾ ಪ್ಲಾಟ್ಫಾರ್ಮ್ ನಾನು ಹೇಳೋ ಆಪ್ ಅಲ್ಲಿ ಜಸ್ಟ್ ನಿಮ್ಗೆ 500 ಫಾಲೋವರ್ಸ್ ಇದ್ರೆ ನೀವು ಮನಿ ಅರ್ನ್ ಮಾಡ್ಬೋದು. ಬಟ್ ಇದು ಸುಮಾರು ಜನಕ್ಕೆ ಗೊತ್ತಿಲ್ಲ. ಅದ್ರ ಬದಲು ರೀಲ್ಸ್ ನ ಸ್ಕ್ರೋಲ್ ಮಾಡಿ ಟೈಮ್ ವೇಸ್ಟ್ ಮಾಡ್ತಿದ್ದೀರಾ. Instagram ಅಲ್ಲಿ ಯಾವ ತರ ದುಡ್ಡು ಮಾಡ್ಬೋದು ಅಂತ ಡೀಟೇಲ್ ಆಗಿ ಹೇಳ್ತೀನಿ. ಅಲ್ಲೇ ರೆಕಾರ್ಡ್ ಆಗ್ತಿರುತ್ತೆ, ಅದನ್ನ ನೋಡಿ. ನಾನು Instagram ಆಪ್ ಅನ್ನ ಓಪನ್ ಮಾಡಿ ತೋರಿಸ್ತೀನಿ ಯಾವ ತರ ನೀವು ಒಂದು ಅರ್ನಿಂಗ್ಸ್ ನ ಮಾಡ್ಬೋದು ಅಂತ. ಸ್ಕ್ರೀನ್ ಅಲ್ಲಿ ನೀವು ಚೆಕ್ ಮಾಡ್ಬೋದು Instagram ಅಲ್ಲಿ ಯಾವ ತರ ನೀವು ಮನಿ ಅರ್ನಿಂಗ್ ಮಾಡ್ಬೋದು ಅಂತ. Instagram ನ ಓಪನ್ ಮಾಡಿ ತೋರಿಸ್ತೀನಿ, ನೀವು ಸ್ಕ್ರೀನ್ ಅಲ್ಲಿ ಅಬ್ಸರ್ವ್ ಮಾಡ್ಬೋದು. Instagram ಓಪನ್ ಮಾಡಿದೀನಿ, ನೀವು ಅಬ್ಸರ್ವ್ ಮಾಡ್ಬೋದು, ಸ್ಕ್ರೀನ್ ಅಲ್ಲಿ ರನ್ ಆಗ್ತಿದೆ. ನಂದೇ ಒಂದು Instagram ಓಪನ್ ಮಾಡಿದೀನಿ. ನೀವು ಇಲ್ಲಿ ಯಾವ ತರ ಒಂದು ಅರ್ನಿಂಗ್ಸ್ ಮಾಡ್ಬೋದು ಅಂದ್ರೆ, ಇದು ಇನ್ನೂ ಒಂದು ನಂದು ಪರ್ಸನಲ್ ಅಕೌಂಟ್ ಓಪನ್ ಮಾಡಿದೆ. ಫಸ್ಟ್ ನೀವು ನಿಮ್ಮ Instagram ನ ಪರ್ಸನಲ್ ಅಕೌಂಟ್ ಇದ್ರೆ ಅದನ್ನ ಬಿಸ್ನೆಸ್ ಅಕೌಂಟ್ ಆಗಿ ಕನ್ವರ್ಟ್ ಮಾಡಿ ಅಥವಾ ಕ್ರಿಯೇಟರ್ ಅಕೌಂಟ್ ಆಗಿ ಕನ್ವರ್ಟ್ ಮಾಡಿ. ಆಗ ನಿಮ್ಗೆ ಇಲ್ಲಿ ಪ್ರೊಫೆಷನಲ್ ಡ್ಯಾಶ್ ಬೋರ್ಡ್ ಅಂತ ಒಂದು ಬರುತ್ತೆ. ಅಲ್ಲಿ ನೀವು ಕ್ಲಿಕ್ ಮಾಡಿದ್ರೆ ನಿಮ್ಗೆ ಇಲ್ಲಿ ಗಿಫ್ಟ್ಸ್ ಪೇಔಟ್ಸ್ ಅಂತ ಆಪ್ಷನ್ ಇದೆ, ನೀವು ನೋಡ್ಬೋದು ಇಲ್ಲಿ ಗಿಫ್ಟ್ ಮತ್ತೆ ಪೇಔಟ್ಸ್ ಅಂತ. ಇಲ್ಲಿ ನಿಮ್ಮ ಫಾಲೋವರ್ಸ್ ನಿಮ್ಮ ರೀಲ್ಸ್ ನ ನೋಡಿ ಅವ್ರಿಗೆ ಇಷ್ಟ ಆಗಿ ಗಿಫ್ಟ್ಸ್ ಕೊಡ್ಬೋದು. ಇದರಿಂದ ನಿಮ್ಗೆ ಅರ್ನಿಂಗ್ಸ್ ಆಗುತ್ತೆ. ಪೇ ಔಟ್ ಅಕೌಂಟ್ ಅಂತ ಇದೆ. ಇಲ್ಲಿ ನಿಮ್ಮ ಅಕೌಂಟ್ ನ ಆಡ್ ಮಾಡಿದ್ರೆ ಅವ್ರು ಕೊಡೋ ಅಂತ ಒಂದು ಗಿಫ್ಟ್ ನಿಮಗೆ ಬರುತ್ತೆ. ನೀವು ಇಲ್ಲಿ ಚೆಕ್ ಮಾಡ್ಬೋದು ಸ್ಕ್ರೀನ್ ಅಲ್ಲಿ. ಈ ಟ್ಯಾಕ್ಸ್ ಇನ್ಫೋ ಹಾಕಿಲ್ಲ, ಇಲ್ಲಿ ಟ್ಯಾಕ್ಸ್ ಇನ್ಫೋನ ನೀವು ಹಾಕ್ಬೇಕು. ಇದು ನಿಮ್ಗೆ ಅವೈಲೇಬಲ್ ಆಗ್ಬೇಕಂದ್ರೆ ಇಲ್ಲಿ ನೀವು ಚೆಕ್ ಮಾಡ್ಬೋದು, ಬ್ರಾಂಡೆಡ್ ಕಂಟೆಂಟ್ ಅಂತ ಇದೆ. ಸ್ಟೇಟಸ್ ಎಲಿಜಿಬಲ್ ಆಗಿರ್ಬೇಕು. ಏನು ಎಲಿಜಿಬಿಲಿಟಿ ಅಂದ್ರೆ Instagram certain policies ಇರುತ್ತೆ. ಆ ಎಲ್ಲಾ ಪಾಲಿಸೀಸ್ ನೀವು ಫಾಲೋ ಮಾಡಿರ್ಬೇಕು, ಆ ಎಲ್ಲಾ ಗೈಡ್ ಲೈನ್ಸ್ ನೀವು ಫಾಲೋ ಮಾಡಿರ್ಬೇಕು. ಇದು ಒನ್ ವೇ ಆದ್ರೆ Instagram ಅಲ್ಲಿ ಇನ್ನು 5 ತರ ಅರ್ನಿಂಗ್ಸ್ ಮಾಡ್ಬೋದು. ಒಂದು ನೀವು ಬ್ರ್ಯಾಂಡ್ ಡೀಲ್ಸ್ ಇಂದ ಮಾಡ್ಬೋದು, ಇನ್ನೊಂದು ಕೊಲಾಬ್ರೇಷನ್ಸ್ ಇಂದ ಮಾಡ್ಬೋದು. ನೀವು ನೋಡ್ತಿರ್ಬೋದು ಕೆಲವು ಕ್ರಿಯೇಟರ್ಸ್ ಅಲ್ಲಿ ಹೋಟೆಲ್ಸ್ ಹೋಗೋದು ಅಥವಾ ಯಾವ್ದಾದ್ರು ಒಂದು ಫಂಕ್ಷನ್ಸ್ ಹೋಗೋದು ಪ್ರಮೋಟ್ ಮಾಡಕ್ಕೆ, ಇಲ್ಲ ಫಿಲಮ್ಸ್ ಹೋಗೋದು ನೋಡ್ಬೋದು. ಈ ತರ ಒಂದು ಪ್ರಮೋಷನ್ ಇಂದ ನಿಮಗೆ ಸಿಗುತ್ತೆ. ನೀವು ನನ್ನ ಬಯೋನ್ ಚೆಕ್ ಮಾಡ್ಬೋದು. ನನ್ನ ಒಂದು sammy inspires ಅನ್ನೋ ಪೇಜ್ ಅನ್ನ ಓಪನ್ ಮಾಡಿದೆ, ನೀವು ಅಲ್ಲಿ ಬಯೋ ಚೆಕ್ ಮಾಡಬಹುದು. Business, finance, self improvement, motivation, mindset, success ಅಂತ ಇದೆ. ಲಾಸ್ಟ್ ಅಲ್ಲಿ DM for paid collabs ಅಂತ ಇದೆ. ಇದನ್ನ ನೋಡಿ ಸುಮಾರು ಬ್ರಾಂಡ್ಸ್ ಅಂತ ಅಪ್ರೋಚ್ ಮಾಡ್ಬೋದು. ಇದು ಸೆಕೆಂಡ್ ಟೈಪ್ ಆಫ್ ನೀವು ಅರ್ನ್ ಮಾಡ್ಬೋದು. ಥರ್ಡ್ ಟೈಪ್ ಏನಂದ್ರೆ Affiliate marketing. Affiliate marketing ಬಗ್ಗೆ ಫಸ್ಟ್ ವಿಡಿಯೋದಲ್ಲಿ ನಾನು ಡೀಟೇಲ್ ಆಗಿ ಹೇಳಿದ್ದೀನಿ. ವಿಡಿಯೋ ಲಿಂಕ್ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಹೋಗಿ ಚೆಕ್ ಮಾಡಿ. ಅಫಿಲಿಯೇಟ್ ಮಾರ್ಕೆಟಿಂಗ್ ಅಂದ್ರೆ ಒಂದು ಲಿಂಕ್ ಕೊಡ್ತಾರೆ ನಿಮ್ಗೆ ಯಾವ್ದಾದ್ರು ಒಂದು ಪ್ರಾಡಕ್ಟ್ ಅವರು. ಆ ಒಂದು ಲಿಂಕ್ ನ ನಿಮ್ಮ ಒಂದು ವಿಡಿಯೋದಲ್ಲಿ ನೀವು ಹಾಕೊಂಡು ಅದರಿಂದ ಏನಾದ್ರು ಅವ್ರಿಗೆ ಸೇಲ್ಸ್ ಆದ್ರೆ 10 ಅಮೌಂಟ್ ಆಫ್ ಕಮಿಷನ್ಸ್ ಅನ್ನ ನಿಮ್ಗೆ ಪೇ ಮಾಡ್ತಾರೆ. ಇದು ಥರ್ಡ್ ಟೈಪ್. ಫೋರ್ತ್ ಟೈಪ್ ಬಂದ್ಬಿಟ್ಟು ನಿಮ್ಮ ಒಂದು ಸರ್ವಿಸ್ ನ ಪ್ರೊವೈಡ್ ಮಾಡ್ಬೋದು. ಯಾವ್ದೋ ಒಂದು ಟೀಚಿಂಗ್ ಸರ್ವಿಸ್ ಆಗಿರ್ಬೋದು ಅಥವಾ ಒಂದು ಕ್ಲಾಸ್ ತರ ಆದ್ರೂ ಸರ್ವಿಸ್ ಆಗ್ಬೋದು, DM for one on one coaching ತರನೂ ಆಗ್ಬೋದು. ಆ ತರ ಒಂದು ಸರ್ವಿಸ್ ನ ಪ್ರೊವೈಡ್ ಮಾಡಿ ನೀವು ಮನಿ ಅರ್ನಿಂಗ್ಸ್ ಮಾಡ್ಬೋದು. Instagram ಅಲ್ಲಿ 4 ವೇಸ್ ಹೇಳ್ಕೊಟ್ಟಿದ್ದೇನೆ ಮನಿ ಅರ್ನಿಂಗ್ ಮಾಡೋದಕ್ಕೆ. ನೆಕ್ಸ್ಟ್ YouTube ಅಲ್ಲಿ ಯಾವ ತರ ಒಂದು ಅರ್ನಿಂಗ್ಸ್ ನ ಮಾಡ್ಬೋದು. ಸುಮಾರು ಜನ ಅನ್ಕೊಂಡಿರ್ತಾರೆ Instagram ಇಷ್ಟು ವ್ಯೂಸ್ ಬಂದ್ರೆ ನಮ್ಗೆ ಅಮೌಂಟ್ ಬರುತ್ತಂತ. Instagram ಅಲ್ಲಿ ಯಾವುದೇ ತರ ವ್ಯೂಸ್ ಗೆ ನಿಮ್ಗೆ ಅಮೌಂಟ್ ಬರಲ್ಲ. Brand Collaboration ಇಂದ, ಅಫಿಲಿಯೇಟ್ ಮಾರ್ಕೆಟಿಂಗ್ ಇಂದ, ಒಂದು ಸರ್ವಿಸ್ ಪ್ರೊವೈಡ್ ಮಾಡುವ ಮುಖಾಂತರ ನಿಮ್ಗೆ ಅಮೌಂಟ್ ಬರುತ್ತೆ. YouTube ಅಲ್ಲಿ ವ್ಯೂಸ್ ಗೆ ಅಮೌಂಟ್ ಬರುತ್ತೆ. ಅದ್ ಯಾವ ತರ YouTube ಅಲ್ಲಿ ದುಡ್ಡು ಮಾಡೋದಂತ ನೋಡೋಣ. YouTube ನ ಓಪನ್ ಮಾಡ್ತೀನಿ, ನೀವು ಚೆಕ್ ಮಾಡಿ, ಸ್ಕ್ರೀನ್ ಅಲ್ಲಿ ಚೆಕ್ ಮಾಡಿ. ನನ್ನ ಒಂದು YouTube ಚಾನಲ್ ನ ಓಪನ್ ಮಾಡಿದ್ದೀನಿ, sammy inspires ಅಂತ. ನೀವು ಇಲ್ಲಿ ಚೆಕ್ ಮಾಡಬಹುದು, 6 ವಿಡಿಯೋಸ್ ಬಿಟ್ಟಿದ್ದೀನಿ. ಫಸ್ಟ್ ವಿಡಿಯೋದಲ್ಲಿ ಯಾವ ತರ ನೀವು ಸ್ಟೂಡೆಂಟ್ಸ್ ಆಗಿ ಮನಿ ಅರ್ನಿಂಗ್ ಮಾಡ್ಬೋದು ಅಂತ ಹೇಳಿದ್ದೀನಿ. ಸೆಕೆಂಡ್ ವಿಡಿಯೋದಲ್ಲಿ ಯಾವ ತರ ನಾನು ಜಸ್ಟ್ 30 ಡೇಸ್ ಅಲ್ಲಿ 28K followers ನ ಗೇನ್ ಮಾಡಿದೆ ಅಂತ ಹೇಳಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಡ್ರಾಪ್ ಶಿಪ್ಪಿಂಗ್ ಅಂತ ಹೇಳಿದ್ದೀನಿ. ನಾನು ಡ್ರಾಪ್ ಶಿಪ್ಪಿಂಗ್ ನ ಡೀಟೇಲ್ ಆಗಿ ಹೇಳಿದ್ದೀನಿ, ಅಲ್ಲಿ ನೀವು ಹೋಗಿ ಚೆಕ್ ಮಾಡಬಹುದು. ನೆಕ್ಸ್ಟ್ ವಿಡಿಯೋದಲ್ಲಿ ಆಡ್ಸ್ ಪೇ ಟೂಲ್ ಬಗ್ಗೆ ಹೇಳ್ತೀನಿ. ನೀವು ಕಂಟೆಂಟ್ ಕ್ರಿಯೇಟರ್ ಆಗ್ಬೇಕಂದ್ರೆ ಯಾವ ಸ್ಟೆಪ್ಸ್ ತಗೋಬೇಕು, ಯಾವ ತರ ನಮ್ಮ ವಿಡಿಯೋನ ಅಪ್ಲೋಡ್ ಮಾಡ್ಬೇಕು ಅಂತೆಲ್ಲ ಡೀಟೇಲ್ ಆಗಿ ಹೇಳಿದ್ದೀನಿ. ಕಂಪ್ಲೀಟ್ಲಿ ಫ್ರೀ ಆಗಿದೆ, ಹೋಗಿ ಚೆಕ್ ಮಾಡಿ. ಅಪ್ಲೋಡ್ ಮಾಡಿದೆ, ಬಟ್ YouTube ಇಂದ ಯಾವ ತರ ಅರ್ನಿಂಗ್ಸ್ ಮಾಡ್ಬೋದು ಅಂತ ಹೇಳ್ತೀನಿ ನೋಡಿ. ಇಲ್ಲಿ YouTube studio, YT studio ಅಂತ ಇದೆಯಾ, ನೀವು ಅಬ್ಸರ್ವ್ ಮಾಡ್ಬೋದು. ಈ YT studio ಅಂದ್ರೆ ಏನಂದ್ರೆ ನಿಮ್ಮ ಒಂದು ಅನಾಲಿಟಿಕ್ಸ್, ನಿಮ್ಮ ಒಂದು ಕಂಪ್ಲೀಟ್ YouTube ಚಾನಲ್ ಎಲ್ಲ ಯಾವ ಯಾವ ತರ ವ್ಯೂಸ್ ಬರ್ತಿದಾವೆ, ಯಾವ ಯಾವ ತರ ಸಬ್ಸ್ಕ್ರೈಬರ್ಸ್ ಬರ್ತಿದ್ದಾರೆ ಎಲ್ಲ ಇದ್ರಲ್ಲಿ ಗೊತ್ತಾಗುತ್ತೆ. ನೀವು ಚೆಕ್ ಮಾಡ್ಬೋದು. ಇಲ್ಲಿ ನಾನು YouTube ಸ್ಟಾರ್ಟ್ ಮಾಡಿ ಸುಮಾರು ಒಂದು 15 ಡೇಸ್ ಆಗಿರ್ಬೋದು ಅಷ್ಟೇ. 15 ಡೇಸ್ ಅಲ್ಲಿ 3392 ಸಬ್ಸ್ಕ್ರೈಬ್ ಬಂದಿದ್ದಾರೆ. ಓವರ್ 4 lakh plus views ಆಗಿದೆ. ವಾಚ್ ಟೈಮ್ ನೀವು ಅಬ್ಸರ್ವ್ ಮಾಡ್ಬೋದು. ಇದ್ರ ಬಗ್ಗೆ ಇನ್ನು ಡೀಟೇಲ್ ಆಗಿ ಹೇಳ್ತೀನಿ. ವಾಚ್ ಟೈಮ್ ಅಂತ ತುಂಬಾ ಇಂಪಾರ್ಟೆಂಟ್. ಇಲ್ಲಿ ನಿಮ್ಗೆ ಎಲ್ಲಾ ಒಂಥರ ಅನಾಲಿಟಿಕ್ಸ್ ತೋರಿಸುತ್ತೆ. ನೀವು ಇಲ್ಲಿ ಕೆಳಗಡೆ ಅಬ್ಸರ್ವ್ ಮಾಡ್ಬೋದು, ಅರ್ನ್ ಅಂತ ಇದೆ ನೋಡಿ. ಅರ್ನ್ ಮೇಲೆ ನೀವು ಪ್ರೆಸ್ ಮಾಡಿದಾಗ YouTube ಅಲ್ಲಿ ಸರ್ಟೆನ್ ಕ್ರೈಟೀರಿಯಾಸ್ ಇರುತ್ತೆ. ಆ ಒಂದು ಕ್ರೈಟೀರಿಯಾ ಫುಲ್ಫಿಲ್ಮೆಂಟ್ ಮಾಡ್ಬೇಕು ನೀವು. ಫಾರ್ ಎಕ್ಸಾಂಪಲ್ 3 ವಿಡಿಯೋಸ್ ಅಪ್ಲೋಡ್ಸ್ ಅಂತ ಇದೆ, ಅಂದ್ರೆ ನೀವು 3 ವಿಡಿಯೋಸ್ ಅಪ್ಲೋಡ್ ಮಾಡಿರ್ಬೇಕು. ಇದು ನಾನು ಮನಿ ಅರ್ನಿಂಗ್ ಕ್ರೈಟೀರಿಯಾ ಹೇಳ್ತಿರೋದು. 3000 ವ್ಯಾಲಿಡ್ ಪಬ್ಲಿಕ್ ವಾಚ್ ಅವರ್ಸ್ ಅಂತ ಇದೆ. 3000 ವಾಚ್ ಅವರ್ಸ್ ನೀವು ಕಂಪ್ಲೀಟ್ ಮಾಡಿರ್ಬೇಕು. ಆ ಎರಡು ಕಂಪ್ಲೀಟ್ ಆದ್ಮೇಲೆ ಇಲ್ಲಿ ನೀವು ನೋಡ್ಬೋದು ಅಪ್ಲೈ now ಅಂತ ಇದೆ. ಅಪ್ಲೈ now ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಗೆ ಗೂಗಲ್ ಆಡ್ಸೆನ್ಸ್ ಬರುತ್ತೆ. ಗೂಗಲ್ ಆಡ್ಸೆನ್ಸ್ ಅಂದ್ರೆ ಏನಂದ್ರೆ ನೋಡಿ, ಸ್ಕ್ರೀನ್ ಮೇಲೆ ಅಬ್ಸರ್ವ್ ಮಾಡಿ. ಫಾರ್ ಎಕ್ಸಾಂಪಲ್ ನಾನು ನನ್ನ first video how students can make money with zero investment, ಆ ವಿಡಿಯೋ ಮೇಲೆ ಕ್ಲಿಕ್ ಮಾಡಿದೆ. ಓಪನ್ ಮಾಡಿದ ತಕ್ಷಣ ಆಡ್ ಜನರೇಟ್ ಆಗ್ತಿದೆ. ಅಬ್ಸರ್ವ್ ಮಾಡ್ಬೋದು. ಆ ವಿಡಿಯೋನ ಪ್ರೆಸ್ ಮಾಡಿದ ತಕ್ಷಣ ಒಂದು ಆಡ್ ಜನರೇಟ್ ಆಯ್ತು. ಆ ಒಂದು ಆಡ್ ಜನರೇಷನ್ ಇಂದ ನಮ್ಗೆ ರೆವಿನ್ಯೂ ಜನರೇಟ್ ಆಗಿ ಇನ್ಕಮ್ ಬರುತ್ತೆ YouTube ಅಲ್ಲಿ. ಈ ತರ YouTube ಶಾರ್ಟ್ಸ್ ಅಲ್ಲೂ ಇನ್ಕಮ್ ಬರುತ್ತೆ, ಬಟ್ ಕಮ್ಮಿ ಬರುತ್ತೆ. ಲಾಂಗ್ ವಿಡಿಯೋಸ್ ಇಂದ ತುಂಬಾನೇ ಜಾಸ್ತಿ ಇನ್ಕಮ್ ಬರುತ್ತೆ.
ಇದ್ರ ಜೊತೆ YouTube ಅಲ್ಲಿ ಇನ್ನೊಂದು ಕ್ರೈಟೀರಿಯಾ ಇದೆ, 1 ಇಯರ್ ಅಲ್ಲಿ 1000 ಸಬ್ಸ್ಕ್ರೈಬರ್ಸ್ ನ ನೀವು ಕಂಪ್ಲೀಟ್ ಮಾಡ್ಬೇಕಂತ. ನೀವು ಅಬ್ಸರ್ವ್ ಮಾಡಿದಂಗೆ ಜಸ್ಟ್ 1 ಇಯರ್ ಅಲ್ಲಿ 1000 ಸಬ್ಸ್ಕ್ರೈಬರ್ಸ್ ಅಂತ ಹೇಳಿದ್ರು, ಬಟ್ 15 ಡೇಸ್ ಅಲ್ಲಿ 3392 ಸಬ್ಸ್ಕ್ರೈಬರ್ಸ್ ನ ನಾನು ಹೆಂಗೆ ಅಚೀವ್ ಮಾಡಿದೆ? ಇದಕ್ಕೆ ಒಂದು ಸ್ಟ್ರಾಟಜಿ ಯೂಸ್ ಮಾಡಿದ್ದೀನಿ. ನಿಮಗೆ ಬೇಕಂದ್ರೆ Instagram ಬಯೋ ಅಲ್ಲಿ ಒಂದು ಲಿಂಕ್ ಇದೆ, ಆ ವಾಟ್ಸ್ಆಪ್ ಫಾರ್ಮ್ ನ ಫಿಲ್ ಮಾಡಿ. ನಿಮಗೂ ಸಮೇತ ನಾನು ಯಾವ್ಯಾವ ತರ ಒಂದು ಸ್ಟೆಪ್ಸ್ ಅನ್ನ ತಗೊಂಡೆ ಅಂತೆಲ್ಲ ಡೀಟೇಲ್ ಆಗಿ ಎಕ್ಸ್ಪ್ಲೈನ್ ಮಾಡ್ತೀನಿ. sammy inspires ಅನ್ನೋ ಪೇಜ್ ಇದೆ, ಅಲ್ಲಿ ಹೋಗಿ ಚೆಕ್ ಮಾಡಿ. ಇದ್ರ ಜೊತೆಯಲ್ಲಿ YouTube ಅಲ್ಲೂ ಸಮೇತ ಅಫಿಲಿಯೇಟ್ ಮಾರ್ಕೆಟಿಂಗ್ ಮಾಡ್ಬೋದು. ಅಫಿಲಿಯೇಟ್ ಮಾರ್ಕೆಟಿಂಗ್ ಅನ್ನೋದು ತುಂಬಾನೇ ಕಾಮನ್, ಎಲ್ಲಾ ಇದರಿಂದಲೂ ಮಾಡ್ಬೋದು. ಇದ್ರ ಜೊತೆ YouTube ಅಲ್ಲಿ ನಿಮ್ಗೆ ಬ್ರ್ಯಾಂಡ್ ಕೊಲಾಬ್ರೇಷನ್ ಸಮೇತ ಬರುತ್ತೆ. ನೀವು ಲಾಂಗ್ ಫಾರ್ಮ್ಯಾಟ್ ವಿಡಿಯೋ ಮಾಡ್ಬೇಕಾದ್ರೆ ಎಲ್ಲಾದ್ರೂ ಸೆಂಟರ್ ಅಲ್ಲಿ ಆ ಒಂದು ಕೊಲಾಬ್ರೇಷನ್ ನ ಮಾಡ್ಬೋದು, ಅದರಿಂದ ಸಮೇತ ನಿಮ್ಗೆ ಅರ್ನಿಂಗ್ಸ್ ಇದೆ. ಇದೇ ತರ Facebook ಅಲ್ಲಿ ಗ್ರೋ ಆಗೋದು ಇವಾಗ ತುಂಬಾನೇ ಕಷ್ಟ, ಯಾಕಂದ್ರೆ ಲಿಮಿಟೆಡ್ ಅಮೌಂಟ್ ಆಫ್ ಪೀಪಲ್ಸ್ ಅಷ್ಟೇ Facebook ನ ಈಗಲೂ ಯೂಸ್ ಮಾಡ್ತಿರೋದು. ಬಟ್ ಅದರಲ್ಲಿ ರೆವೆನ್ಯೂ ಚೆನ್ನಾಗಿದೆ, ಅದ್ರಲ್ಲೂ ಸಮೇತ ಆಡ್ ಜನರೇಷನ್ಗೆ ಒಂದು ಇನ್ಕಮ್ ಬರುತ್ತೆ. ಅದ್ರ ಜೊತೆ ಸುಮಾರು ಬ್ರ್ಯಾಂಡ್ ಕೊಲಾಬ್ರೇಷನ್ಸ್ ಸಮೇತ ನಿಮ್ಗೆ ಅಪ್ರೋಚ್ ಮಾಡ್ಬೋದು. ಅಫಿಲಿಯೇಟ್ ಮಾರ್ಕೆಟಿಂಗ್ ಸಮೇತ ಕಾಮನ್, ಅದನ್ನು ನೀವು Facebook ಅಲ್ಲಿ ಮಾಡ್ಬೋದು. ನೆಕ್ಸ್ಟ್ Snapchat ಅಲ್ಲಿ ಸಮೇತ ನಿಮ್ಗೆ ಅರ್ನಿಂಗ್ಸ್ ಮಾಡ್ಬೋದು ಅಂದ್ರೆ ನಂಬ್ತೀರಾ? ಹೌದು, Snapchat ಅಲ್ಲಿ ಸಮೇತ ನಿಮ್ಗೆ ವೈರಲ್ ರೀಲ್ಸ್ ಗೆ ಅಮೌಂಟ್ ಬರುತ್ತೆ. ಅದ್ರ ಜೊತೆಯಲ್ಲಿ ನೀವು ಸಬ್ಸ್ಕ್ರಿಪ್ಷನ್ ಓನ್ಲಿ ಕಂಟೆಂಟ್ ಮಾಡ್ಬೋದು. ಆ ಒಂದು ಕಂಟೆಂಟ್ ಮುಖಾಂತರ ನೀವು ಜನಗಳಿಗೆ ಕ್ಲೋಸ್ ಆಗ್ಬೋದು. ಎಲ್ಲಾ ಆಪ್ಸ್ ಅಲ್ಲೂ ನೀವು ಅಬ್ಸರ್ವ್ ಮಾಡಿರೋದು ಕಾಮನ್ ಆಗಿರೋದು ಅಫಿಲಿಯೇಟ್ ಮಾರ್ಕೆಟಿಂಗ್. ಅಫಿಲಿಯೇಟ್ ಮಾರ್ಕೆಟಿಂಗ್ ಅಂದ್ರೆ ಏನು ಅಲ್ಲ, ಸಿಂಪಲ್ ಒಂದು ಲಿಂಕ್ ಕೊಡ್ತಾರೆ, ಆ ಲಿಂಕ್ ನ ನೀವು ಪೋಸ್ಟ್ ಮಾಡ್ತೀರಾ, ಅಲ್ಲಿಂದ ಏನಾದ್ರು ನಿಮ್ಗೆ ಪ್ರಾಡಕ್ಟ್ಸ್ ಪರ್ಚೇಸ್ ಆದ್ರೆ ನಿಮ್ಗೆ ಸರ್ಟೆನ್ ಅಮೌಂಟ್ ಆಫ್ ಕಮಿಷನ್ ಕೊಡ್ತಾರೆ. ಇದ್ರ ಬಗ್ಗೆ ಇನ್ನೂ ಡೀಟೇಲ್ ಆಗಿ ಫಸ್ಟ್ ವಿಡಿಯೋದಲ್ಲಿ ನಾನು ಹೇಳಿದ್ದೀನಿ, ಹೋಗಿ ಚೆಕ್ ಮಾಡಿ. ಮತ್ತೆ ಈ ಎಲ್ಲಾ ಇದ್ರಲ್ಲೂ ಸಮೇತ ನೀವು ಸಬ್ಸ್ಕ್ರಿಪ್ಷನ್ ಓನ್ಲಿ ಕಂಟೆಂಟ್ ಮಾಡ್ಬೋದು. Instagram ಅಲ್ಲಿ ನೀವು ನೋಡಿರ್ಬೋದು, ಸಬ್ಸ್ಕ್ರಿಪ್ಷನ್ ಓನ್ಲಿ ಕಂಟೆಂಟ್ ಮಾಡುವ ಮುಖಾಂತರ ದುಡ್ಡು ಮಾಡ್ತಾರೆ. ಅದೇ ತರ ನೀವು YouTube ಅಲ್ಲೂ ಮಾಡ್ಬೋದು, ಮತ್ತೆ Facebook ಅಲ್ಲೂ ಮಾಡ್ಬೋದು. ಒಟ್ಟಾರೆಯಾಗಿ ಇದ್ರಲ್ಲಿ ಏನ್ ನಾವು ಕಲಿಬೋದು ಅಂದ್ರೆ ಫ್ಯೂಚರ್ ಕಂಟೆಂಟ್ ಕ್ರಿಯೇಷನ್ ಅಲ್ಲಿ ತುಂಬಾನೇ ಇದೆ. ಯಾಕಂದ್ರೆ ನೀವು ಅಬ್ಸರ್ವ್ ಮಾಡ್ಬೋದು, 2005 ಅಲ್ಲಿ ಇದ್ದಿದ್ದ ಕಂಟೆಂಟ್ ಕ್ರಿಯೇಟರ್ಸ್ 2015 ಅಲ್ಲಿ ಜಾಸ್ತಿ ಇದ್ರು, 2015 ಇಂದ 2025 ಅಲ್ಲಿ ಜಾಸ್ತಿ ಇದ್ರು. ಅದೇ ತರ 2035 ಇನ್ನೂ ಜಾಸ್ತಿ ಆಗ್ತಾರೆ. ಅದಕ್ಕಿಂತ ಮುಂಚೆ ನೀವು ಇವಾಗಲೇ ಈ ಒಂದು ಕಂಟೆಂಟ್ ಕ್ರಿಯೇಷನ್ ಸ್ಟಾರ್ಟ್ ಮಾಡಿದ್ರೆ ನಿಮಗೆ ಲೈಫ್ ಅಲ್ಲಿ ತುಂಬಾನೇ ಅಡ್ವಾಂಟೇಜ್ ಇದೆ. ಏನಕ್ಕೆ ನೀವು ಸ್ಟಾರ್ಟ್ ಮಾಡ್ಬೇಕು ಅಂತ ಹೇಳ್ತೇನೆ ಅಂದ್ರೆ, ಇದಕ್ಕೆ ಯಾವುದೇ ತರದ ಇನ್ವೆಸ್ಟ್ಮೆಂಟ್ ಬೇಡ. ನೀವು ಈ ವಿಡಿಯೋ ನೋಡ್ತಿದ್ದೀರಾ ಅಂದ್ರೆ ಆಬ್ವಿಯಸ್ಲಿ ನಿಮ್ಮ ಹತ್ರ mobile ಇರುತ್ತೆ, ಯಾವ mobile ಆದ್ರೂ ಇರ್ಲಿ ಸ್ಟಾರ್ಟ್ ಮಾಡಿ. First point, no investment. ಅಕಸ್ಮಾತ್ ನೀವು ಕಂಟೆಂಟ್ ಕ್ರಿಯೇಷನ್ ಅಲ್ಲಿ ಫೇಲ್ಯೂರ್ ಆದ್ರೂ ಸಮೇತ ನೀವು ಲಾಸ್ ಕಳ್ಕೊಳ ಅಂತದ್ ಏನೂ ಇಲ್ಲ, ನಿಮ್ಗೆ ಏನು ಲಾಸ್ ಇಲ್ಲ. ಒಂದ್ ವೇಳೆ ಏನ್ ಎಫರ್ಟ್ ಹಾಕಿರ್ತೀರ ಅಷ್ಟ್ ಬಿಟ್ರೆ ಇನ್ನೇನು ಕಳ್ಕೊಳೋದಿಲ್ಲ. So no loss. Third, pure ನಿಮ್ಮ ಕ್ರಿಯೇಟಿವಿಟಿ ಮತ್ತೆ ಸ್ಕಿಲ್ ಇಂದ ನೀವು Earn ಮಾಡ್ತೀರಾ. ನೀವು ಅಬ್ಸರ್ವ್ ಮಾಡಿರ್ಬೋದು, ಸುಮಾರು ಜನ ಕ್ರಿಯೇಟರ್ಸ್ ದೊಡ್ಡ ದೊಡ್ಡ ಕಾರ್ಗಳು, ದೊಡ್ಡ ದೊಡ್ಡ ಬೈಕ್ಗಳು ಅಂತಾರೆ. ಅದು ಯಾಕೆ ಅಂತ ಯಾವ ತರ ಯೋಚನೆ ಮಾಡಿದೀರಾ? ಫಾರ್ ಎಕ್ಸಾಂಪಲ್, ನಿಮ್ ಸ್ಯಾಲರಿ 30,000 ಇದೆ. ಆ 30,000 ನಿಮಗೆ ಬೇಕಂದ್ರೆ ನೀವು 30 ಡೇಸ್ ಕೆಲಸ ಮಾಡ್ಬೇಕು. 30,000 ನ ಒಂದ್ ರೂಪಾಯಿನೂ ಸಮೇತ ಯೋಚನೆ ಮಾಡಿ ಮಾಡಿ ಖರ್ಚು ಮಾಡ್ತೀರಾ. ಯಾಕಂದ್ರೆ ನೀವು 30 ಡೇಸ್ ಶ್ರಮ ಪಟ್ಟಿ ದುಡ್ದಿರ್ತೀರಾ. ಅದೇ ತರ ಕ್ರಿಯೇಟರ್ಸ್ ಒಂದೊಂದು ಸಿಂಗಲ್ ಬ್ರ್ಯಾಂಡ್ ಕೊಲಾಬ್ರೇಷನ್ ಇಂದ 30,000 ರುಪೀಸ್ Earn ಮಾಡ್ತಾರೆ. ಸೊ ಅವರಿಗೆ ಮನಿ ಸ್ಪೆಂಡ್ ಮಾಡಕ್ಕೆ ಅಷ್ಟು ಭಯ ಇರಲ್ಲ. ಇದೇ ಒಂದು ಬ್ರ್ಯಾಂಡ್ ಕೊಲಾಬ್ರೇಷನ್ ಇಂದ ನಮ್ಗೆ ಅಷ್ಟು ಅದೇ ಅಮೌಂಟ್ ಬರುತ್ತೆ ಅಂತ. ಅವರು ಹಾರ್ಡ್ ವರ್ಕ್ ಮಾಡಲ್ಲ ಅಂತ ಹೇಳ್ತಿದ್ದ ನಾನು. ಅದರಿಂದ video editing, script writing, takes, ಸುಮಾರು ಟೇಕ್ಸ್ ತಗೊಂಡಿರ್ತಾರೆ, ಅದ್ರಲ್ಲೂ ಸ್ಟ್ರಗಲ್ ಇದೆ. ಬಟ್ ಅರ್ನಿಂಗ್ಸ್ ಚೆನ್ನಾಗಿದೆ ಅದ್ರಲ್ಲಿ. ಬೇಸಿಕಲಿ ಇಂಜಿನಿಯರಿಂಗ್ ಸ್ಟೂಡೆಂಟ್, ನನಗೆ 20 ಇಯರ್ಸ್. ನಾನು ಆರಾಮಾಗಿ 50,000 to 60,000 per month easily just from Instagram earn ಮಾಡ್ತೀನಿ. ಬ್ರ್ಯಾಂಡ್ ಕೊಲಾಬ್ರೇಷನ್ ಇಂದ ಒಂದ್ ಮಂತ್ಲಿ 3-4 ಬ್ರ್ಯಾಂಡ್ ಕೊಲಾಬ್ರೇಷನ್ ಬಂದ್ರು ಸಮೇತ ನನಗೆ ತುಂಬಾನೇ ಆಯ್ತು. ಇದೇ ತರ YouTube ಅಲ್ಲೂ ಸಮೇತ ಒಳ್ಳೊಳ್ಳೆ ಅರ್ನಿಂಗ್ಸ್ ಮಾಡ್ಬೋದು. ಒಟ್ಟಾರೆಯಾಗಿ ಈ 4 ಆಪ್ಸ್ Instagram, YouTube, Facebook, Snapchat ನ ನೀವು ಯಾವ ತರ ಎಂಟರ್ಟೈನ್ಮೆಂಟ್ ಪರ್ಪಸ್ ಗೆ ಯೂಸ್ ಮಾಡ್ತಿದ್ದೀರೋ ಇದನ್ನೆಲ್ಲ ಮನಿ ಅರ್ನಿಂಗ್ ಆಪರ್ಚುನಿಟಿ ಸಮೇತ ಇದಾವೆ. ಒಟ್ಟಾರೆಯಾಗಿ Instagram, YouTube, Facebook, Snapchat ನ ನೀವು ಎಂಟರ್ಟೈನ್ಮೆಂಟ್ ಪರ್ಪಸ್ ಯೂಸ್ ಮಾಡ್ತಿದ್ರೆ ಸುಮಾರು ಜನ ಅದನ್ನ ಮನಿ ಅರ್ನಿಂಗ್ ಆಪರ್ಚುನಿಟಿ ಆಗಿ ಕನ್ವರ್ಟ್ ಮಾಡ್ಕೊಂಡಿದ್ದಾರೆ. ನೀವು ಅದನ್ನ ಅಬ್ಸರ್ವ್ ಮಾಡ್ಬೋದು. ಅದೇ ತರ ನೀವು ಒಬ್ಬ ಕ್ರಿಯೇಟರ್ ಆಗ್ಬೇಕು, ನಾನು ಒಬ್ಬ ಏನಾದ್ರು ಅಚೀವ್ ಮಾಡ್ಬೇಕಂತ ನಿಮ್ ತಲೆಗೆ ಬರ್ಬೇಕು. ಎಂಟರ್ಟೈನ್ಮೆಂಟ್ ಪರ್ಪಸ್ಗೆ ಯೂಸ್ ಮಾಡ್ಕಂತಾನೆ ಈ ಒಂದು ಆಪ್ಸ್ ಅಲ್ಲಿ ನೀವು ಅರ್ನಿಂಗ್ ಮಾಡ್ಬೋದು. ಇದೇ ತರ ಮುಂದಿನ ವಿಡಿಯೋದಲ್ಲಿ ಇನ್ನೂ ಸಾಕಷ್ಟು ಆಪ್ ಗಳ ಬಗ್ಗೆ ಹೇಳ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಡ್ರಾಪ್ ಶಿಪ್ಪಿಂಗ್ ಅನ್ನ ಕಂಟಿನ್ಯೂ ಮಾಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮೀನಿಯಾ ಅಂತ ಒಂದು ಆಡ್ ಸ್ಪೈ ಟೂಲ್ ಬಗ್ಗೆ ಕಂಪ್ಲೀಟ್ ಆಗಿ ಡೀಟೇಲ್ ಆಗಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಇದೇ ತರ ಇನ್ಫಾರ್ಮೇಟಿವ್ ವಿಡಿಯೋ ನಿಮ್ಮ YouTube ಅಲ್ಲಿ ಪಾಪ್ಅಪ್ ಆಗ್ಬೇಕಂದ್ರೆ ಈಗಲೇ ಚಾನಲ್ ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ನ ಪ್ರೆಸ್ ಮಾಡಿ. Thank you.